ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಎರಡು. ನಾನು ನಿನ್ನ ಪ್ರೀತಿಸ್ತೀನಿ ವೇದಾಂತ್. ನಿನ್ನನ್ನು ಪ್ರೀತಿಸುವಷ್ಟು ಬೇರೆ ಯಾರನ್ನೂ ಪ್ರೀತಿಸ್ತಾ ಇಲ್ಲ. ನನ್ನ ಮಾತು ನಂಬು ಪ್ಲೀಸ್ ಎನ್ನುತ್ತಾ ಅವನ ಕೈ ಹಿಡಿದುಕೊಂಡಳು ಸನ್ನಿಧಿ. ತನ್ನ ಹಿಡಿತದಲ್ಲಿದ್ದ ಅವಳ ಕೈ ನವಿರಾಗಿ ಕಂಪಿಸುತ್ತಿದ್ದುದನ್ನು ಕಂಡು ಅವನು ಮೆತ್ತಗಾದ. ಅವಳು ತನ್ನ ಮಾತು ಮುಂದುವರಿಸಿದಳು. ವೇದಾಂತ್, ನಿನ್ನೆ ನಿಂಗೆ. ನಿನ್ನೆ ನಿಂಗೆ ನನ್ನಿಂದ ನೋವಾದಾಗ ನಾನು ಅದೆಷ್ಟು ಯಾತನೆ ಪಟ್ಟೆ, ಕಣ್ಣೀರು ಹರಿಸಿದ್ದಕ್ಕೆ ಲೆಕ್ಕಾನೇ ಇಲ್ಲ. ವೇದಾಂತ್ನ ಬೆಡ್ ರೂಮ್ನ ಶೃಂಗಾರ ಎಂತಹ ಅರಸಿಕರನ್ನೂ ರಸಿಕರಾಗಿಸುವಂತಿತ್ತು. ಬೆಡ್ ಮೇಲೆ ಹರಡಲಾಗಿದ್ದ ಹೂವಿನ ಕಂಪು. ಅವನಿಂದು ಅವಳ ಮಾತು ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಬಯಕೆ ಭುಗಿಲೆದ್ದಿತ್ತು. ಅವನಿಂದ ಬಿಡಿಸಿಕೊಳ್ಳುವುದಾದರೂ ಹೇಗೆ? ಶಕ್ತಿ ಮೀರಿ ಕೊಸರಾಡುತ್ತಿದ್ದಳು ಸನ್ನಿಧಿ. ಆದರೆ ಅವನದು ಭೀಮಬಲ. ಅವಳ ಭಯ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಇಂದು ಹೇಗಾದರೂ ಮಾಡಿ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆಯಿತ್ತು ವೇದಾಂತ್ಗೆ. ಅದಕ್ಕೆ ಸರಿಯಾಗಿ ಇಂದು ಅವಳ ಅಲಂಕಾರದಲ್ಲಿ ಅವಳು ಧರೆಗಿಳಿದ ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು. ಅವಳಿಂದ ಕಣ್ತೆಗೆಯದಾಗಿದ್ದ ವೇದಾಂತ್ ತುಂಬಾ ಹೊತ್ತಿನಿಂದ ಅವಳ ಸನಿಹ ಅವನಿಗೆ ಅಪ್ಯಾಯಮಾನವಾಗಿತ್ತು. ಹೇಗಾದರೂ ಮಾಡಿ ಇಂದು ಅವಳನ್ನು ಒಲಿಸಿಕೊಳ್ಳಲೇಬೇಕೆಂಬ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದ. ಕ್ಷಣ ಕ್ಷಣಕ್ಕೂ ಅವನ ಆವೇಶ ಹೆಚ್ಚಾಗುತ್ತಿದ್ದಂತೆ ಅವಳು ಕಂಗಾಲಾದಳು. ಸನ್ನಿಧಿ ಕೊಸರಾಡಿಕೊಂಡು ಅವನ ಹಿಡಿತದಿಂದ ಬಿಡಿಸಿಕೊಳ್ಳುತ್ತಾ ಅವನನ್ನು ದೂರ ತಳ್ಳಿದಳು. ಅವಳಿಗೆ ಇಂದು ಅದೆಲ್ಲಿಂದ ಅಷ್ಟು ಶಕ್ತಿ ಬಂದಿತ್ತೋ ಅವಳಿಗೇ ಗೊತ್ತಿಲ್ಲ. ಅವಳು ದೂಡಿದ ರಭಸಕ್ಕೆ ಆಯತಪ್ಪಿ ಹಿಂದೆ ಮುಗ್ಗರಿಸಿದಾಗ ಸನ್ನಿಧಿ ಅಲ್ಲಿಂದ ತಪ್ಪಿಸಿಕೊಳ್ಳಲು ಹವಣಿಸಿದಳು. ಅವಳು ಓಡಿ ಮಂಚದ ಬಳಿ ಬಂದಾಗ ಅವನು ಅವಳ ಬಳಿ ನಯವಾಗಿಯೇ ವಿನಂತಿಸಿಕೊಂಡ. ಅವನ ಕಣ್ಣುಗಳಲ್ಲಿ ಬೇಡಿಕೆಯಿತ್ತು. ಆದರೆ ಅದನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ ಸನ್ನಿಧಿ. ಸಾನು ಪ್ಲೀಸ್, ಇವತ್ತು ಒಂದೇ ದಿನ. ಆಮೇಲೆ ಇನ್ನು ಎರಡು ವರ್ಷ ಅಂದ್ರೆ ನಿನ್ನ ಎಂ ಎಸ್ ಸಿ ಕಂಪ್ಲೀಟ್ ಆಗೋತನಕನೂ ನಾನು ನಿನ್ನ ತಂಟೆಗೆ ಬರಲ್ಲ. ನಿನ್ನ ಯಾವತ್ತೂ ಬಲವಂತ ಮಾಡಲ್ಲ. ನಮ್ಮ ಮದುವೆಯ ಸಿಹಿ ನೆನಪಿಗೋಸ್ಕರ ಈ ಮಧುರ ನೆನಪು ನಮ್ಮದಾಗಲಿ. ಪ್ಲೀಸ್ ಚಿನ್ನ, ಇವತ್ತೊಂದೇ ಒಂದಿನ ನನ್ನ ತಡೀಬೇಡ. ನಿಂಗೋಸ್ಕರ ಅದೆಷ್ಟು ದಿನಗಳಿಂದ ಕಾಯ್ತಾ ಇದ್ದೀನಿ ಎನ್ನುತ್ತಾ ಅವಳ ಸೆರಗನ್ನು ಹಿಡಿದೆಳೆದ ವೇದಾಂತ್. ಅವಳು ಹಾಕಿದ್ದ ಸಾರಿ ಪಿನ್ ಕಿತ್ತು ಬಂದಿತ್ತು. ಅವಳಿಗೆ ಅದು ಒಂದು ಚೂರೂ ಇಷ್ಟವಾಗಿರಲಿಲ್ಲ. ಅವಳ ಮುಖದ ಭಾವನೆಗಳು ಬದಲಾದವು. ಕಣ್ಣುಗಳಲ್ಲಿ ಕೆಂಡ ಕಾಣಿಸಿತು. ಆದರೆ ವೇದಾಂತ್ಗೆ ಅದರತ್ತ ಗಮನವೇ ಇರಲಿಲ್ಲ. ರೂಮ್ನ ವಾತಾವರಣ ಅವನ ಆಸೆಯನ್ನು ಮತ್ತೂ ಹೆಚ್ಚಾಗಿಸಿತ್ತು. ಅವನು ಅವಳ ಬಡ ನಡುವಿಗೆ ಕೈ ಹಾಕಿ ಅವಳನ್ನು ತನ್ನತ್ತ ಸೆಳೆದುಕೊಂಡ. ಅವನ ತುಟಿಗಳು ಮತ್ತೆ ಅವಳ ಮೇಲೆ ಆಕ್ರಮಣ ಮಾಡಲಾರಂಭಿಸಿದವು. ಈಗ ಅವನ ಎದೆ ಎಷ್ಟು ವೇಗವಾಗಿ ಹೊಡೆದುಕೊಳ್ಳುತ್ತಿದ್ದವೆಂದರೆ ಆ ಸದ್ದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು ಸನ್ನಿಧಿಗೆ. ಇನ್ನು ಹೀಗೆ ಬಿಟ್ಟರೆ ಅವನು ತನ್ನನ್ನು ಆಕ್ರಮಿಸಿಕೊಳ್ಳುತ್ತಾನೆ ಎಂದು ಗೊತ್ತಾದಾಗ ಸನ್ನಿಧಿಗೆ ಬೇರೆ ಮಾರ್ಗವೇ ಇರಲಿಲ್ಲ. ತಕ್ಷಣವೇ ಸನ್ನಿಧಿ ಬಾಗಿ ಅವನ ತೋಳಿಗೆ ಕಚ್ಚಿಬಿಟ್ಟಿದ್ದಳು. ಅವಳಿಗೆ ತಾನು ಮಾಡುತ್ತಿರುವುದು ತಪ್ಪು ಎಂದು ಎನಿಸಿರಲೇ ಇಲ್ಲ. ಅವನಿಗೆ ನೋವಾಯಿತು. ಆ ಎಂದು ಗಟ್ಟಿಯಾಗಿ ಕಿರುಚಿದ. ಮಾತ್ರವಲ್ಲ, ತಕ್ಷಣವೇ ಅವಳನ್ನು ಬಿಟ್ಟುಬಿಟ್ಟ. ಅವನಿಂದ ಹೇಗಾದರೂ ತನ್ನನ್ನು ರಕ್ಷಿಸಿಕೊಳ್ಳಬೇಕೆಂಬುದು ಅವಳ ಉದ್ದೇಶವಾಗಿತ್ತು. ಬಲವಾಗಿಯೇ ಕಚ್ಚಿಬಿಟ್ಟಿದ್ದಳು ಸನ್ನಿಧಿ. ನೋವಿನಿಂದ ತತ್ತರಿಸಿ ಹೋದ ವೇದಾಂತ್. ರೂಮಿನ ಬಾಗಿಲು ಹಾಕಿದ್ದರಿಂದ ಹೊರಗಿನವರಾರಿಗೂ ಸದ್ದು ಕೇಳಿಸಿರಲಿಲ್ಲ. ವೇದಾಂತ್ ಅವಳು ಈ ರೀತಿ ವರ್ತಿಸಬಹುದೆಂದು ಕನಸು ಮನಸಲ್ಲೂ ಊಹಿಸಿರಲಿಲ್ಲ. ಅವನಿಗಿದು ಬಲವಾದ ಆಘಾತವೇ ಆಗಿತ್ತು. ಸನ್ನಿಧಿ ಜಾರಿದ್ದ ತನ್ನ ಸೆರಗನ್ನು ಸರಿಪಡಿಸಿಕೊಂಡಳು. ಅವನು ನೋವಿನಿಂದ ಅವಳು ಕಚ್ಚಿದ ಜಾಗವನ್ನು ನೋಡಿದ. ಅಲ್ಲಿ ಅವಳ ಹಲ್ಲುಗಳ ಗುರುತು ಕಾಣಿಸಿತು. ಆಘಾತಕ್ಕೆ ತುತ್ತಾದವನಂತೆ ಅವನು ದೊಪ್ಪನೆ ಹಾಸಿಗೆಯ ಮೇಲೆ ಕುಸಿದು ಕುಳಿತುಕೊಂಡ. ಅವಳು ರೂಮಿನ ಬಾಗಿಲು ತೆರೆದು ದಡದಡನೆ ಹೊರಗೋಡಿದಳು. ಅವನಿಗೆಷ್ಟು ಆಘಾತವಾಗಿತ್ತೋ ಅವಳಿಗೂ ಅಷ್ಟೇ ಆಘಾತವಾಗಿತ್ತು. ಇಂದು ಈ ಪರಿಸ್ಥಿತಿಯನ್ನು ಅವಳು ನಿರೀಕ್ಷಿಸಿರಲಿಲ್ಲವಲ್ಲ. ಮೂರು ವರ್ಷದ ಗೆಳೆತನ. ಆ ಮೂರು ವರ್ಷಗಳಲ್ಲಿ ಅವನೆಂದೂ ಅವಳ ಬಳಿ ಈ ರೀತಿ ವರ್ತಿಸಿರಲೇ ಇಲ್ಲ. ಅವನ ಬಗ್ಗೆ ಅಪಾರವಾದ ನಂಬಿಕೆಯಿತ್ತು ಸನ್ನಿಧಿಗೆ. ಅವಳು ಹೊರಗೋಡಿದ್ದನ್ನು ಕಂಡು ವೇದಾಂತ್ ದಿಗ್ಭ್ರಾಂತನಾದ. ಸರಕ್ಕನೆ ಎದ್ದು ಸಾನು ಸಾನು ಎಂದು ಕೂಗುತ್ತಾ ಅವಳ ಹಿಂದೆ ನಡೆದರೂ ಅವಳು ಅವನ ಕರೆಯನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಅವನು ಹೊರಗೆ ಬಂದು ನೋಡಿದಾಗ ಸೋಫಾದ ಮೇಲೆ ಕುಳಿತು ಮುಖ ಮುಚ್ಚಿಕೊಂಡು ಅಳುತ್ತಿರುವುದು ಕಾಣಿಸಿತು ವೇದಾಂತ್ಗೆ. ಮನೆಯವರು ಇನ್ನೂ ಮಲಗಿರಲಿಲ್ಲ. ಕುಸುಮಾ ಅವರು ಅಡುಗೆಮನೆಯಲ್ಲಿ ಇದ್ದ ಅಡುಗೆಯಾಕೆಗೆ ಏನೋ ಕೊಡುತ್ತಿದ್ದರು. ಅವರು ಬರುವ ಮೊದಲೇ ಅವಳನ್ನು ಹೇಗಾದರೂ ರೂಮ್ಗೆ ಕರೆದುಕೊಂಡು ಹೋಗಬೇಕೆಂಬುದು ವೇದಾಂತ್ನ ಉದ್ದೇಶವಾಗಿತ್ತು. ಸಾನು ಅಳ್ಬೇಡ ಪ್ಲೀಸ್ ಬಾ ಎಂದು ಅವನು ಕರೆದಾಗ ಅಡುಗೆಮನೆಯಲ್ಲಿದ್ದ ಕುಸುಮಾಗೆ ಕೇಳಿಸಿತು. ಅವರು ಏನಾಯಿತೆಂದು ನೋಡಲು ಹಾಲ್ಗೆ ಬಂದಾಗ ಸೋಫಾದ ಮೇಲೆ ಅಳುತ್ತಾ ಕುಳಿತಿದ್ದ ಸನ್ನಿಧಿಯನ್ನು ಕಂಡು ಚಕಿತರಾದರು. ಯಾಕ್ ಸಾನು ಇಲ್ಲಿ ಬಂದು ಕೂತ್ಕೊಂಡಿದ್ದೀಯಾ, ಏನಾಯ್ತು, ಯಾಕಮ್ಮ ಅಳ್ತಾ ಇದ್ದೀಯಾ ಎಂದು ಅವರು ಕೇಳಿದಾಗ ಅವರ ದನಿಯಲ್ಲಿ ಆತಂಕ ತುಂಬಿತ್ತು. ಸನ್ನಿಧಿ ಮಾತಾಡದೆ ಸುಮ್ಮನೆ ಅಳುತ್ತಿರುವುದನ್ನು ಕಂಡು ಅವರಿಗೆ ಕಳವಳವಾಯಿತು. ಸ್ವಲ್ಪ ದೂರದಲ್ಲಿ ಮಹಡಿಯ ಮೆಟ್ಟಿಲ ಮೇಲೆ ನಿಂತಿದ್ದ ಮಗನತ್ತ ನೋಡಿ, ಯಾಕೋ ಇವಳು ಅಳ್ತಾ ಇದ್ದಾಳೆ, ನೀನೇನಾದ್ರೂ ಮಾಡಿದ್ದೀಯಾ ಎಂದು ಮಗನನ್ನು ಪ್ರಶ್ನಿಸಿದರು. ಅಥವಾ ಅಮ್ಮನನ್ನೇನಾದ್ರೂ ನೆನೆಸ್ಕೊಂಡು ಅಳ್ತಿದ್ದಾಳಾ ಎಂದು ವಿಚಾರಿಸಿದಾಗ ಅವನು ತಕ್ಷಣ ಉತ್ತರಿಸಲಿಲ್ಲ. ಸ್ವಲ್ಪ ತಡೆದು, ಅಮ್ಮ ನೀನು ಮಲಕ್ಕೋ ಹೋಗು, ಅವಳನ್ನ ನಾನು ಸಮಾಧಾನ ಮಾಡಿ ರೂಮ್ಗೆ ಕರ್ಕೊಂಡು ಹೋಗ್ತೀನಿ ಎಂದು ತಾಯಿಯನ್ನು ಒಳಗೆ ಕಳುಹಿಸಿ ಸನ್ನಿಧಿಯ ಬಳಿ ಬಂದ. ನಾನು ನಿನ್ನ ತಂಟೆಗೆ ಬರಲ್ಲ ಸಾನು, ರೂಮ್ನಲ್ಲಿ ಮಲ್ಕೋ ಬಾ ಅವನು ಮೃದುವಾಗಿಯೇ ಅವಳನ್ನು ಕರೆದಿದ್ದ. ಅವಳು ಅವನತ್ತ ತಲೆಯೆತ್ತಿ ನೋಡಲೂ ಇಲ್ಲ, ತಾನು ಕುಳಿತಲ್ಲಿಂದ ಮಿಸುಕಾಡಲೂ ಇಲ್ಲ. ಅವನ ತಂದೆ ಆಗಲೇ ಮಲಗಿದ್ದರು. ತಾಯಿ ಇನ್ನೇನು ಮಲಗಲು ಹೋಗುವವರಿದ್ದರು. ಅವನು ಅವಳು ಕುಳಿತಲ್ಲಿಗೆ ಬಂದು ಮೆಲುದನಿಯಲ್ಲಿ ಹೇಳಿದ, ಸಾನು ನನ್ಮಾತು ಕೇಳು, ಅಪ್ಪ ಅಮ್ಮನಿಗೆ ಕೇಳಿಸೋ ಹಾಗೆ ಇಲ್ಲಿ ಚರ್ಚೆ ಮಾಡೋದು ಬೇಡ. ಬೇಕಾದ್ರೆ ನಾನು ನಿಂಗೆ ಪ್ರಾಮಿಸ್ ಮಾಡ್ತೀನಿ, ನಾನು ನಿಂಗೇನೂ ಮಾಡಲ್ಲ, ನಿಜ ಹೇಳ್ತೀನಿ ಸಾನು. ಸಾನು ಇದೆಲ್ಲ ನಾನು ಅರೇಂಜ್ ಮಾಡಿರೋದಲ್ಲ, ಇದು ಹಿರಿಯರು ಮಾಡಿರೋದು. ನೀನಿಲ್ಲಿ ಮಲ್ಕೊಂಡ್ರೆ ಅಪ್ಪ ಅಮ್ಮ ತಪ್ಪು ತಿಳ್ಕೋತಾರೆ. ನಮ್ಮ ನಮ್ಮ ನಡುವೆ ಏನೇ ಇದ್ರೂ ಅದು ಇನ್ನೊಬ್ಬರ ಮುಂದೆ ತೋರಿಸಿಕೊಳ್ಳೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಎದ್ದು ಬಾ ಸಾನು. ಸನ್ನಿಧಿ ಮೊದಲು ಅನುಮಾನಿಸಿದರೂ ನಂತರ ಕಣ್ಣೊರೆಸಿಕೊಂಡು ಅವನ ಹಿಂದೆಯೇ ರೂಮ್ಗೆ ಹೊರಟಳು. ಅವಳು ರೂಮಿನೊಳಗೆ ಬಂದ ಮೇಲೆ ಬಾಗಿಲು ಹಾಕಿ ವೇದಾಂತ್ ಡ್ರೆಸ್ಸಿಂಗ್ ರೂಮ್ಗೆ ಹೋದ.
ಅವನು ಬಟ್ಟೆ ಬದಲಾಯಿಸಿ ಬಂದ ಮೇಲೂ ಅವಳು ಕಡೆದ ಕಲ್ಲಿನಂತೆ ಹಾಗೆಯೇ ನಿಂತಿದ್ದಳು. ಅವನು ಅವಳತ್ತ ನೋಡದೆ ಬಲವಂತವಾಗಿ ಇನ್ನೊಬ್ಬರಿಂದ ಅವರ ಮನಸ್ಸಿಗೆ ವಿರುದ್ಧವಾಗಿ ಪಡ್ಕೊಳ್ಳೋಷ್ಟು ಕಟುಕ ನಾನಲ್ಲ. ಬೇಡ ಅನ್ನೋರಿಂದ ದೂರ ಇರ್ಬೇಕು ಅನ್ನೋಷ್ಟು ಸ್ವಾಭಿಮಾನ ನಂಗೂ ಇದೆ. ನಾನು ನಿನ್ನ ತಂಟೆಗೆ ಬರಲ್ಲ. ನಿನ್ನ ಪಾಡಿಗೆ ನೀನು ಮಲಕ್ಕೋ ಎಂದು ಹೇಳಿದವನು ಈಗಲೂ ಅವಳತ್ತ ತಿರುಗಿ ನೋಡಲಿಲ್ಲ. ಮುಸುಕೆಳೆದು ಮಲಗಿಬಿಟ್ಟ ವೇದಾಂತ್. ನಿಧಾನವಾಗಿ ಅವಳು ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ತನ್ನ ಬಟ್ಟೆ ಬದಲಾಯಿಸಿ ರಾತ್ರಿ ಉಡುಗೆಯನ್ನು ಹಾಕಿಕೊಂಡು ಬಂದು ಮಲಗಿಕೊಂಡಳು. ಇಬ್ಬರ ಮನಸ್ಸಿನಲ್ಲೂ ಒಂದೊಂದು ರೀತಿಯ ಕೋಲಾಹಲ ತುಂಬಿಕೊಂಡಿತ್ತು. ಬಹಳ ಹೊತ್ತಿನವರೆಗೂ ಇಬ್ಬರಿಗೂ ನಿದ್ರೆ ಬಂದಿರಲಿಲ್ಲ. ಇಂದೇ ಮೊದಲಲ್ಲ ಅವರಿಬ್ಬರು ಈ ರೂಮ್ನಲ್ಲಿ ಮಲಗುತ್ತಿರುವುದು. ಮದುವೆಯ ಮೊದಲು ಇಬ್ಬರೂ ಪರಸ್ಪರ ಪ್ರೀತಿಸಿ ಒಪ್ಪಿ ಮದುವೆಯಾಗಿದ್ದರು. ಆದರೂ ಹೀಗೇಕಾಯಿತು? ಒಂದೇ ಕೋಣೆ, ಒಂದೇ ಹಾಸಿಗೆ ಹಂಚಿಕೊಂಡಿದ್ದರು. ಆದರೆ ಇಬ್ಬರಿಗೂ ಒಂದೇ ಬದುಕು ಹಂಚಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅಂದರೆ ಅವರಿಬ್ಬರ ಭಾವನೆಗಳು ಮಾತ್ರ ವಿರುದ್ಧ ದಿಕ್ಕಿನಲ್ಲಿ ಎಂದಾಯಿತು. ಇದಕ್ಕೆ ಅಂತ್ಯ ಹೇಗೆ? ಇದಕ್ಕೆ ಪರಿಹಾರವಾದರೂ ಏನು? ಇದೇ ರೀತಿ ಮುಂದುವರಿದಲ್ಲಿ ಮುಂದಿನ ಪರಿಣಾಮ ಏನು? ಈ ಪ್ರಶ್ನೆಗಳು ಇಬ್ಬರ ಮನಸ್ಸಿನಲ್ಲೂ ಎದ್ದು ನಿಂತಿತ್ತು. ಆದರೆ ಉತ್ತರ ಇಬ್ಬರ ಬಳಿಯಲ್ಲೂ ಇರಲಿಲ್ಲ. ಸನ್ನಿಧಿ ಅದೆಷ್ಟೋ ಹೊತ್ತಿನ ಬಳಿಕ ನಿದ್ದೆ ಹೋಗಿದ್ದಳು. ವೇದಾಂತ್ ಹೊರಳಾಡಿ ಕೊನೆಗೂ ನಿದ್ದೆ ಮಾಡುವಾಗ ಬೆಳಗಿನ ಜಾವ ಆಗಿತ್ತು. ವೇದಾಂತ್ ಎದ್ದಾಗ ಸನ್ನಿಧಿ ಅವನಿಗಾಗಿ ಕಾಫಿ ಹಿಡಿದು ರೂಮಿಗೆ ತಂದಳು. ಅವಳ ಮುಖ ಎಂದಿನಂತೆ ನಿರ್ಮಲವಾಗಿತ್ತು. ಹಿಂದಿನ ರಾತ್ರಿಯ ವಿರೋಧ ಭಾವ ಅವಳ ಮುಖದಲ್ಲಿ ಇಂದು ಇರಲಿಲ್ಲ. ಆದರೂ ಅವಳ ಕಣ್ಣುಗಳ ಬೆಳಕಿನಲ್ಲಿ ಏನೋ ವ್ಯತ್ಯಾಸ ಇದೆ ಎಂದರಿವಾಯಿತು ವೇದಾಂತ್ಗೆ. ಮುಖದಲ್ಲಿ ಏನೋ ಕಳವಳ, ಗಾಬರಿ, ಆತಂಕ ಮನೆಮಾಡಿತ್ತು. ಕಾಫಿ ಎಂದು ಕಪ್ ಮುಂದೆ ಹಿಡಿದಳು. ವೇದಾಂತ್ ಮರು ಮಾತಾಡದೆ ಕಾಫಿ ಕಪ್ ತೆಗೆದುಕೊಂಡ. ಅವನಿಗೆ ನಿನ್ನೆಯ ಅವಳ ವರ್ತನೆ ಏನೇನೂ ಹಿಡಿಸಿರಲಿಲ್ಲ. ಅವನು ಅವಳ ಬಳಿ ಬಂದಾಗ ಅವಳು ಸ್ವಲ್ಪ ಕೂಡ ಯೋಚನೆ ಮಾಡದೆ ರೂಮ್ನಿಂದ ಹೊರಗೆ ಓಡಿ ಹೋಗಿದ್ದಳು. ತಾನು ಉಪಾಯವಾಗಿ ಇವಳನ್ನು ಕರೆತರದಿದ್ದಲ್ಲಿ ತಾಯಿಗೆ ವಿಷಯ ಗೊತ್ತಾಗುತ್ತಿತ್ತೇನೋ? ಒಂದು ವೇಳೆ ತಾಯಿಗೆ ಗೊತ್ತಾದರೆ ತಂದೆಗೆ ಗೊತ್ತಾಗಲು ಹೆಚ್ಚು ಸಮಯ ಬೇಕಿರಲಿಲ್ಲ. ಅದರ ಮುಂದಿನ ಪರಿಣಾಮ? ಅವನು ತಲೆಯೆತ್ತಿ ಅವಳ ಮುಖ ನೋಡಿದ. ಅವಳ ಕಳೆಗುಂದಿದ ಮುಖ ನೋಡಿ ಅವನಿಗೆ ವ್ಯಥೆಯಾಯಿತು. ಸಾರಿ ವೇದಾಂತ್, ನಿನ್ನೆ ನಂಗೆ ಏನಾಗಿತ್ತು ಅಂತಾನೆ ಗೊತ್ತಾಗ್ತಿಲ್ಲ. ನಿನ್ನ ಕಚ್ಚಿಬಿಟ್ಟೆ. ನಿನ್ನೆ ರಾತ್ರಿ ನಾನು ಕಚ್ಚಿದ ಜಾಗ ತೋರಿಸು. ತುಂಬಾ ನೋವಾಯ್ತಾ? ಅವಳು ಕಳಕಳಿಯಿಂದ ಪ್ರಶ್ನಿಸಿದಳು. ಅವನ ತೋಳಿನತ್ತ ನೋಡಿ ಆ ಜಾಗವನ್ನು ಸವರಲು ಮುಂದೆ ಬಂದಾಗ ವೇದಾಂತ್ ಅವಳ ಕೈಯನ್ನು ನೂಕಿದ. ನೋವಾಯ್ತಾ ಅಂತ ಕೇಳ್ತಾ ಇದ್ಯಲ್ಲ, ಆಯ್ತು. ಆದ್ರೆ ಅಲ್ಲಲ್ಲ, ಇಲ್ಲಿ. ತನ್ನ ಎದೆ ಮುಟ್ಟಿ ತೋರಿಸಿಕೊಂಡ. ನಾನು ನಿಜವಾಗ್ಲೂ ತಪ್ಪು ಮಾಡಿದ್ರೆ ನಂಗೆ ನೀನು ಎರಡೇಟು ಕೊಟ್ಟಿದ್ರೂ ನಾನು ಹೊಡೆಸಿಕೊಳ್ಳೋಕೆ ಹಿಂಜರಿಯುತ್ತಿರಲಿಲ್ಲ. ಆದರೆ ಕೈ ಹಿಡಿದ ಹೆಂಡತಿಯಿಂದ ಗಂಡನಾದವನು ಸುಖ ಅಪೇಕ್ಷೆ ಪಡೋದು ಅಪರಾಧ ಅನ್ಸುತ್ತಾ ನಿಂಗೆ? ಸಾನು ಮಾತಾಡಲಿಲ್ಲ. ವೇದಾಂತ್ ಕಾಫಿಯ ಕಪ್ ತೆಗೆದು ಅಲ್ಲೇ ಇದ್ದ ಟೇಬಲ್ನ ಮೇಲಿಟ್ಟು ಅವಳನ್ನೇ ತೀಕ್ಷ್ಣವಾಗಿ ನೋಡಿದ. ಒಂದು ಪ್ರಶ್ನೆ ಕೇಳ್ಲಾ ಸಾನು? ಅವಳು ಬಾಗಿದ ಮುಖ ಮೇಲಕ್ಕೆತ್ತಿ ಕಣ್ಣಲ್ಲೇ ಏನು ಎನ್ನುವಂತೆ ಪ್ರಶ್ನಿಸಿದಳು. ನೀನು ನನ್ನನ್ನು ನಿಜವಾಗ್ಲೂ ಪ್ರೀತಿಸ್ತೀಯಾ? ಅವಳ ಮುಖದಲ್ಲಿ ನೋವಿನ ಎಳೆ ಕಾಣಿಸಿತು. ಮುಖ ಮುದುಡಿಹೋಯಿತು. ಯಾಕೆ ಹೀಗೆ ಕೇಳ್ತಿದ್ದೀಯಾ ವೇದಾಂತ್?
ಪ್ರಶ್ನೆಗೆ ಪ್ರಶ್ನೆ ಬೇಕಾಗಿಲ್ಲ. ನಂಗೆ ನಿನ್ನಿಂದ ಸ್ಪಷ್ಟವಾದ ಉತ್ತರ ಬೇಕು. ನಾನು ಕೇಳಿದ ಪ್ರಶ್ನೆಗೆ ನಿನ್ನ ಹೃದಯಕ್ಕೆ ನೀನೇ ಹಾಕ್ಕೊಂಡು ಉತ್ತರ ಪಡ್ಕೊ. ಆಮೇಲೆ ಪ್ರಾಮಾಣಿಕವಾಗಿ ಉತ್ತರ ಕೊಡು. ನಿಜವಾಗ್ಲೂ ನೀನು ಇಷ್ಟಪಟ್ಟು ನನ್ನ ಮದುವೆ ಆದ್ಯೋ ಅಥವಾ ನಾನು ನಿನ್ನ ಬಲವಂತ ಮಾಡಿದ್ದಕ್ಕಾಗಿ ನನ್ನ ಪ್ರೀತಿಸ್ತೀನಿ ಅಂತ ನೀನು ಸುಮ್ನೆ ಅಂದ್ಕೊಂಡಿದ್ದೀಯೋ? ಮತ್ತೆ ನಿಮ್ಮಪ್ಪ ಬಲವಂತದಿಂದ ನಿಂಗೆ ಮದುವೆ ಮಾಡಿಸ ಹೊರಟಾಗ ಅನಿವಾರ್ಯ ಕಾರಣದಿಂದಾಗಿ ನನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೋಬೇಕಾಗಿ ಬಂತೋ? ಅವನ ಇಂದಿನ ಪ್ರಶ್ನೆಗಳು ಅವಳ ಕಿವಿಗೆ ಕಾದ ಸೀಸವನ್ನು ಎರೆದಂತಾಗಿತ್ತು. ಅವಳಿಂದ ತಡೆಯಲಾಗಲಿಲ್ಲ. ವೇದಾಂತ್ ಪ್ಲೀಸ್ ಸಾಕು, ನಿಲ್ಸು. ಇನ್ನೊಮ್ಮೆ ಈ ರೀತಿ ಪ್ರಶ್ನೆ ಮಾಡ್ಬೇಡ ವಿಹ್ವಲಳಾಗಿ ತನ್ನ ಎರಡೂ ಕಿವಿಗಳನ್ನು ಮುಚ್ಚಿಕೊಂಡು ಉತ್ತರಿಸಿದಳು ಸಾನು. ಅವಳ ಮುಖದಲ್ಲಿ ಅತೀವವಾದ ವೇದನೆ ಕಾಣಿಸಿತು. ಕಣ್ಣುಗಳು ತುಂಬಲಾರಂಭಿಸಿದ್ದವು. ವೇದ್. ಸನ್ನಿಧಿ ವಿಹ್ವಲಳಾಗಿ ಉದ್ಗರಿಸಿದಳು. ಮದುವೆ ಆದ ದಿನದಿಂದ ಎರಡು ಬಾರಿ ನೀನು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಿ. ನಿಂಗೆ ಆರೋಗ್ಯ ಸಮಸ್ಯೆ ಇತ್ತು. ಆಮೇಲೆ ನಿಂಗೆ ಎಕ್ಸಾಮ್ ಇತ್ತು. ಆಗ ಯಾವತ್ತೂ ನಾನು ನಿಂಗೆ ತೊಂದರೆ ಕೊಟ್ಟಿರ್ಲಿಲ್ಲ. ನಿನ್ಹತ್ರ ಏನೂ ಕೇಳಿರ್ಲಿಲ್ಲ. ಅಷ್ಟೇ ಏಕೆ ನಿನ್ನ ಪರಿಚಯ ಆದಾಗಿನಿಂದ ಒಂದೇ ಒಂದು ಸಿಹಿ ಮುತ್ತು ಕೂಡ ಕೇಳಿರ್ಲಿಲ್ಲ. ಅದಕ್ಕಾಗಿ ನಿನ್ನ ಬಲವಂತ ಮಾಡಿರ್ಲಿಲ್ಲ. ಇಷ್ಟು ದಿನಗಳಿಂದ ನಾನು ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ ಸಾನು. ನೀನು ಯಾವುದೋ ವಿಷಯ ನನ್ನಿಂದ ಮುಚ್ಚಿಡೋಕೆ ಪ್ರಯತ್ನ ಪಡ್ತಾ ಇದ್ದೀಯಾ. ಅದೇನು ವಿಷಯ ಅಂತ ನಿನ್ನನ್ನ ಬಲವಂತ ಮಾಡಿ ನಾನು ಕೇಳಲ್ಲ. ಆದ್ರೆ ನನ್ನನ್ನ ದೂರ ಮಾಡ್ತಿರೋದು ಯಾಕೆ, ಕಾರಣ ಏನು ಅನ್ನೋದಾದ್ರೂ ಹೇಳು. ಏನೇ ಸಮಸ್ಯೆ ಇದ್ದರೂ ನಾವಿಬ್ರು ಕುಳಿತು ಆ ವಿಷಯದ ಬಗ್ಗೆ ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳೋಣ. ವೇದಾಂತ್ ಅವಳ ಬಳಿ ಹೇಳಿದಾಗ ಸನ್ನಿಧಿ ತಕ್ಷಣ ಮಾತಾಡಲಿಲ್ಲ. ನಿಧಾನವಾಗಿ ಅವಳ ತುಟಿಗಳು ಅಲುಗಾಡಿದವು. ನಾನು ನಾನು ನಿನ್ನ ಪ್ರೀತಿಸ್ತೀನಿ ವೇದಾಂತ್. ನಾನು ನಿನ್ನ ಅದೆಷ್ಟು ಪ್ರೀತಿಸ್ತಾ ಇದ್ದೀನಿ ಅಂದ್ರೆ ಈ ಪ್ರಪಂಚದಲ್ಲಿ ನಿನ್ನನ್ನ ಪ್ರೀತಿಸುವಷ್ಟು ಬೇರೆ ಯಾರನ್ನೂ ಪ್ರೀತಿಸ್ತಾ ಇಲ್ಲ. ನನ್ನ ಮಾತು ನಂಬು ಪ್ಲೀಸ್ ಎನ್ನುತ್ತಾ ಅವನ ಕೈ ಹಿಡಿದುಕೊಂಡಳು ಸನ್ನಿಧಿ. ತನ್ನ ಹಿಡಿತದಲ್ಲಿದ್ದ ಅವಳ ಕೈ ನವಿರಾಗಿ ಕಂಪಿಸುತ್ತಿರುವುದನ್ನು ಕಂಡು ಅವನು ಮೆತ್ತಗಾದ. ಅವಳು ತನ್ನ ಮಾತು ಮುಂದುವರಿಸಿದಳು. ವೇದ್, ನಾನು ಅಮ್ಮನನ್ನ ತುಂಬಾ ಪ್ರೀತಿಸ್ತಾ ಇದ್ದೆ. ನಿನ್ನ ಪರಿಚಯವಾದ ಬಳಿಕ ನಿಧಾನವಾಗಿ ಅದು ಪ್ರೀತಿಗೆ ತಿರುಗಿತು. ಅದು ಯಾವಾಗ ಅಂತ ನೀನು ಕೇಳಿದ್ರೆ ಅದಕ್ಕೆ ನನ್ಹತ್ರ ಉತ್ತರ ಇಲ್ಲ. ಬಹುಶಃ ನೀನು ನನ್ನ ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ನಿನ್ನ ನಾನು ಪ್ರೀತಿಸ್ತೀನಿ ಸನ್ನಿಧಿ ವೇದಾಂತ್ ಬಳಿ ಹೇಳಿಕೊಳ್ಳುತ್ತಿದ್ದಳು. ಮತ್ತೆ ಯಾಕೆ ನನ್ನನ್ನ ದೂರ ಮಾಡ್ತಿದ್ದೀಯಾ? ನನ್ನ ದೂರ ಮಾಡೋಕೆ ಕಾರಣವೊಂದು ಬೇಕಲ್ಲ, ಅದೇನು? ಅದನ್ನ ನನ್ಹತ್ರ ಹೇಳು, ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಅವಳ ಕಣ್ಣಲ್ಲಿ ಗೊಂದಲ ಇಣುಕಿತು. ಕಾರಣವೇನು? ಅವಳು ಅವಳಿಗೇ ಪ್ರಶ್ನೆ ಮಾಡಿಕೊಂಡಳು. ಉತ್ತರ ಅವಳ ಬಳಿ ಇದ್ದರೆ ತಾನೇ ಅವನಿಗೆ ಹೇಳುವುದು. ಅವಳ ಬಳಿ ಅದಕ್ಕೆ ಉತ್ತರವೇ ಇರಲಿಲ್ಲ. ವೇದಾಂತ್, ನಿನ್ನೆ ನಿಂಗೆ ನೋವಾದಾಗ ನಾನು ಅದೆಷ್ಟು ಯಾತನೆ ಪಟ್ಟೆ ಅಂದ್ರೆ ಮಲಗಿ ಕಣ್ಣೀರು ಹರಿಸಿದ್ದಕ್ಕೆ ಲೆಕ್ಕಾನೇ ಇಲ್ಲ. ಆದರೆ ಅದ್ಯಾಕೋ ಗೊತ್ತಿಲ್ಲ, ನಂಗೆ ನಿನ್ಹತ್ರ ಬರೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಕಾರಣ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ನಾನು ನಿನ್ನನ್ನ ತುಂಬಾ ಇಷ್ಟಪಡ್ತೀನಿ. ನಿನ್ನ ಪ್ರೀತಿ ನಂಗೆ ಬೇಕು. ಆದ್ರೆ ನಿನ್ನ ಹತ್ರ ಬರದೇ ಇರೋ ಹಾಗೆ ಯಾವುದೋ ಕಣ್ಣಿಗೆ ಕಾಣದ ಶಕ್ತಿ ನನ್ನನ್ನ ತಡೀತಾ ಇದೆ. ಆ ಶಕ್ತಿ ಏನು ಅಂತ ನಂಗೆ ಗೊತ್ತಿಲ್ಲ. ಅದನ್ನ ದಾಟಿ ಬರೋ ಸಾಮರ್ಥ್ಯ ನನಗಿಲ್ಲ. ಹೀಗ್ಯಾಕಾಗ್ತಿದೆ ಅಂತ ನನಗೂ ಅರ್ಥವಾಗ್ತಿಲ್ಲ ಎನ್ನುವಷ್ಟರಲ್ಲಿ ಅವಳ ದನಿ ಗದ್ಗದವಾಯಿತು. ವೇದಾಂತ್ ವಿಷಾದದ ನಗೆ ಬೀರಿ, ನನ್ನನ್ನು ಪ್ರೀತಿಸ್ತೀನಿ ಅಂತೀಯ, ನಂಗೆ ನೋವು ಕೊಡೋ ಉದ್ದೇಶನೂ ಇಲ್ಲ ಅಂತೀಯ. ಆದ್ರೆ ನನ್ನ ಹತ್ರ ಬರೋಕಾಗಲ್ಲ ಅಂದ್ರೆ ಏನರ್ಥ ಸಾನು? ಎಷ್ಟು ದಿನ ಹೀಗೆ? ನಿನ್ನ ವರ್ತನೆಗೆ ಕಾರಣ ಹೇಳಿದ್ರೆ ಎಷ್ಟು ದಿನಗಳಾದ್ರೂ ನಾನು ನಿಂಗೋಸ್ಕರ ಕಾಯಬಲ್ಲೆ. ಆದ್ರೆ ನಂಗೆ ಕಾರಣನೂ ಗೊತ್ತಿಲ್ಲ, ಈ ನಡವಳಿಕೆಗೆ ಅರ್ಥನೂ ತಿಳಿತಿಲ್ಲ ಅಂತ ಹೇಳಿದ್ರೆ? ಅದೆಲ್ಲ ಹೋಗ್ಲಿ, ನಿಂಗೆ ಯಾವಾಗಿಂದ ಹೀಗಾಗೋಕೆ ಶುರುವಾಯ್ತು? ಅದನ್ನಾದ್ರೂ ನನ್ನ ಹತ್ರ ಹೇಳು. ಅವಳು ಹತಾಶ ಭಾವದಿಂದ ತಲೆಯಲ್ಲಾಡಿಸಿದಳು. ಗೊತ್ತಿಲ್ಲ. ವೇದಾಂತ್ ಮತ್ತೆ ಅವಳನ್ನು ಪ್ರಶ್ನಿಸಿದ. ಈಗೇನ್ ಮಾಡ್ಬೇಕು ಅಂತ ನೀನೇ ಹೇಳು ಎನ್ನುತ್ತಾ ಅವಳ ಮುಖ ನೋಡಿದ. ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ ವೇದಾಂತ್. ಮೊನ್ನೆ ನನ್ನ ಎಕ್ಸಾಮ್ನ ಕೊನೆಯ ದಿನ ಗುಡುಗಿನ ಆರ್ಭಟದೊಂದಿಗೆ ಮಳೆ ಬಂತಲ್ಲ, ಆವತ್ತು ನಂಗೆ ವಿಪರೀತ ಭಯ ಆಯ್ತು. ಆವತ್ತಿಂದ ನನ್ನಲ್ಲಿ ಏನೋ ಬದಲಾವಣೆಯಾಗಿದೆ ಅನ್ಸುತ್ತೆ. ಆದ್ರೆ ಏನು ಅಂತ ಹೇಳ್ಕೊಳ್ಳೋಕೆ ನಂಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಮತ್ತೆ ಮೊದಲಿಂದಾನೂ ಯಾರಾದ್ರೂ ನನ್ನ ಮುಟ್ ಗಂಡು ಮಕ್ಕಳು ನನ್ನ ಮುಟ್ಟೋಕೆ ಬಂದ್ರೆ ನಂಗೆ ಇಷ್ಟ ಆಗ್ತಾ ಇರಲಿಲ್ಲ. ಎಲ್ಲ ಹುಡುಗಿಯರಿಗೂ ಹಾಗಾಗುತ್ತಾ ಅದೋ ನಂಗೆ ಗೊತ್ತಿಲ್ಲ. ನೀರು ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಾ ಹೇಳಿದಾಗ ಅವನಿಗೂ ವ್ಯಥೆಯಾಯಿತು. ಅವಳ ಪಕ್ಕದಲ್ಲಿ ಬಂದು ಕುಳಿತು ಅವಳ ಮುಂಗುರುಳು ನೇವರಿಸಿದ ವೇದಾಂತ್. ನಂಗೆ ಸ್ವಲ್ಪ ಟೈಮ್ ಕೊಡು ವೇದಾಂತ್. ಕ್ರಮೇಣ ಈ ಗೊಂದಲ ನನ್ನ ಮನಸ್ಸಿಂದ ಕ್ಲಿಯರ್ ಆಗಬಹುದು. ನೀನು ನನ್ನನ್ನು ತುಂಬ ತುಂಬ ಪ್ರೀತಿಸ್ತಿದ್ದೀಯಾ ಅನ್ನೋ ಕಾರಣಕ್ಕೋಸ್ಕರ ಈ ಮಾತು ಹೇಳ್ತಿದ್ದೀನಿ. ಪ್ಲೀಸ್, ನನ್ನ ಮನಸ್ಸು ತಹಬದಿಗೆ ಬರೋವರೆಗೂ ದಯವಿಟ್ಟು ನೀನು ನನ್ನ ಜೊತೆ ಕೋಆಪರೇಟ್ ಮಾಡ್ತೀಯಾ? ಯಾಚನೆಯಿತ್ತು ಅವಳ ಧ್ವನಿಯಲ್ಲಿ. ವೇದಾಂತ್ ಅದನ್ನು ಅರ್ಥ ಮಾಡಿಕೊಂಡಿದ್ದ. ಯಾಕೆಂದ್ರೆ ನಿನ್ನಿಂದ ದೂರ ಹೋಗೋ ಶಕ್ತಿ ನಂಗಿಲ್ಲ. ಒಂದು ವೇಳೆ ನಾನು ನಿನ್ನಿಂದ ದೂರ ಹೋದ್ರೆ ಆಗ ಈ ದೇಹದಲ್ಲಿ ಜೀವ ಇರಲ್ಲ ಎಂದು ಅವನ ಭುಜಕ್ಕೆ ತಲೆಯೊರಗಿಸಿ ಬಿಕ್ಕಿದಳು ಸನ್ನಿಧಿ. ಭಾವೋದ್ವೇಗದಿಂದ ವೇದಾಂತ್ಗೂ ಗಂಟಲು ಕಟ್ಟಿದ ಹಾಗಾಯಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you.